Hey everyone, welcome back to Rashi Talks. Used ಕಾರ್ಗಳ ಮೇಲೆ 18% GST charge ಮಾಡಬೇಕು ಅಂತ GST council decide ಮಾಡಿದೆ. ಇದರಿಂದ ನಾವು ನೀವು ವರಿ ಮಾಡಬೇಕಾ? ಹಲವಾರು ಪೋಸ್ಟ್ಗಳನ್ನು, ಹಲವಾರು ಕ್ಯಾಲ್ಕುಲೇಷನ್ಗಳನ್ನು ನೋಡಿದೆ. ಇದರಲ್ಲಿ 10 ವರ್ಷ ಹಿಂದೆ ನಾವು ಪರ್ಚೇಸ್ ಮಾಡಿದಂಥ ವೆಹಿಕಲ್ 10 ಲಕ್ಷಕ್ಕೆ ಪರ್ಚೇಸ್ ಮಾಡಿ ಈಗ 1 ಲಕ್ಷಕ್ಕೆ ಮಾರುವುದಿದ್ರೆ 9 ಲಕ್ಷದ ಮೇಲೆ 18% GST ಕೊಡಬೇಕು ಇಂತಹ ಬಹಳ ಕ್ಯಾಲ್ಕುಲೇಷನ್ ನೋಡಿದೆ. ನಿಜವಾಗಿಯೂ ಹೀಗೆಲ್ಲ ಇದೆಯಾ? ಹೌದು. ಆದರೆ ಈ ಹಿಂದೆ ಸಹ ಯೂಸ್ಡ್ ಕಾರ್ಗಳ ಮೇಲೆ 12% ಟ್ಯಾಕ್ಸ್ ಇತ್ತು. ಇದು ನಮಗೆ ಯಾರಿಗಾದ್ರೂ ತಿಳಿದಿದೆಯಾ? ಯಾಕೆಂದ್ರೆ ಇದು ನಮ್ಮ ನಿಮ್ಮಂತಹ ಸಾಮಾನ್ಯ ಜನರಿಗೆ, ಈಗ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಗೆ ಕಾರ್ ಮಾರುವಾಗ ಅದರಲ್ಲಿ ನಾವು GST pay ಮಾಡಬೇಕಾಗಿ ಬರುವುದಿಲ್ಲ. ಕೇವಲ ರಿಜಿಸ್ಟರ್ಡ್ ಡೀಲರ್ಸ್, ಅಂದ್ರೆ ಸೆಕೆಂಡ್ ಹ್ಯಾಂಡ್ ಕಾರ್ಗಳನ್ನು ಯಾರು ಡೀಲ್ ಮಾಡ್ತಾರೆ ಅಂತ ಡೀಲರ್ಸ್ಗೆ ಮಾತ್ರ ಇಂದ ಈ ಟ್ಯಾಕ್ಸ್ ಬರುವಂಥದ್ದು. ಸೊ ಆಕ್ಚುಲಿ ಈ ಟ್ಯಾಕ್ಸ್ ಹೇಗೆ ವರ್ಕ್ ಆಗುತ್ತೆ ಅಂದ್ರೆ, ರಿಜಿಸ್ಟರ್ಡ್ ಪರ್ಸನ್ಸ್ ಅವರೀಗ ಪರ್ಚೇಸ್ ಮಾಡಿರುವಂಥ ಒಂದು ಕಾರ್ನ ಮೇಲೆ ಡಿಪ್ರಿಸಿಯೇಷನ್ ಆಲ್ರೆಡಿ ಕ್ಲೈಮ್ ಮಾಡಿರ್ತಾರೆ. ಈಗ 20 ಲಕ್ಷಕ್ಕೆ ಕಾರ್ ಪರ್ಚೇಸ್ ಮಾಡಿದರೆ, ಅವರು ಆಲ್ರೆಡಿ ಈಗ ಒಂದು 10 ಲಕ್ಷದ್ದು ಡಿಪ್ರಿಸಿಯೇಷನ್ ಕ್ಲೈಮ್ ಮಾಡಿದರೆ ಕಾರಿದ ವ್ಯಾಲ್ಯೂ 10 ಲಕ್ಷ ಇರುತ್ತೆ. ಇವಾಗ ಅದನ್ನು ಅವರು ಸೆಕೆಂಡ್ ಹ್ಯಾಂಡ್ ಆಗಿ 12 ಲಕ್ಷಕ್ಕೆ ಮಾರುದಿದ್ರೆ, ಕೇವಲ ಆ 2 ಲಕ್ಷದ, ಅಂದರೆ 10ರಿಂದ 12 ಆ ಡಿಫರೆನ್ಸ್ ಇರುವ 2 ಲಕ್ಷಕ್ಕೆ ಮಾತ್ರ 18% ಟ್ಯಾಕ್ಸ್ ಕಟ್ಟಬೇಕಾಗಿ ಬರುತ್ತೆ. ಇನ್ನೆಲ್ಲಿ ಆದರೂ ಅವರು 9 ಲಕ್ಷಕ್ಕೆ ಮಾರುದಿದ್ರೆ ಆಗ ಅದು ನೆಗೆಟಿವ್ ಆಗುತ್ತೆ. ಅಂತಹ ಪರಿಸ್ಥಿತಿಯಲ್ಲಿ ಅವರು ಟ್ಯಾಕ್ಸ್ ಅನ್ನು ಕಟ್ಟಬೇಕಾದಂಥ ಅಗತ್ಯ ಇರುವುದಿಲ್ಲ. ಆದರೆ ಈಗ ಹರಡ್ತಿರುವ ನ್ಯೂಸ್ಗಳಲ್ಲಿ 20 ಲಕ್ಷದಿಂದ 10 ಲಕ್ಷ ಮೈನಸ್ ಮಾಡಿ ಅಥವಾ 20 ಲಕ್ಷದಿಂದ 12 ಲಕ್ಷ ಮೈನಸ್ ಮಾಡಿ ಉಳಿದ ಮಾರ್ಜಿನಿಗೆ 18% ಟ್ಯಾಕ್ಸ್ ಕಟ್ಟಬೇಕು ಅಂತ ಹೇಳ್ತಾ ಇದೆ. ಖಂಡಿತ ಹಾಗೇ ಇಲ್ಲ. ನಾವು ನೀವು ಸಾಮಾನ್ಯ ಜನರು ಈ ಬಗ್ಗೆ ತಲೆ ಕೆಡಿಸಿಕೊಳ್ಬೇಕಾಗಿಲ್ಲ. ಇಂತಹ ಉಪಯುಕ್ತ ಮಾಹಿತಿಗಳಿಗಾಗಿ ನನ್ನ ಚಾನಲ್ Rashi Talks ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.